ಪ್ರೀತಿಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ adarshavidyalaya morarji desai ಪ್ರವೇಶ ಪರೀಕ್ಷೆಗಾಗಿ ವಿಜ್ಞಾನ ವಿಷಯದ ಒಂದು ಮಾದರಿ ಪ್ರಶ್ನೆಗಳನ್ನು ಈಗ ಬಿಡಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಕೋಳಿ ಹುಂಜ ಕೆಳಗಿನ ಯಾವುದರ ಉದಾಹರಣೆಯಾಗಿದೆ? ಸಸ್ಯಾಹಾರಿ, ಮಿಶ್ರಾಹಾರಿ, ಮಾಂಸಾಹಾರಿ, ಕೀಟಹಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಒಂದು ಮಿಶ್ರಾಹಾರಿ ಪ್ರಾಣಿಯಾಗಿದೆ. Option B is the right answer. Okay, next ನೋಡಿ. ಸಸ್ಯದ ಯಾವ ಭಾಗದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗುತ್ತದೆ? ಎಲೆ, ಬೇರು, ಹಣ್ಣು, ಹೂವು. ಸರಿಯಾದ ಉತ್ತರ ಆಪ್ಷನ್ ಎ, ಎಲೆಯ ಒಂದು ಭಾಗದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗುತ್ತದೆ. ಹಸುವಿನ ಸರಾಸರಿ ಜೀವಿತಾವಧಿ ಎಷ್ಟು ವರ್ಷ? ಹಸುವಿನ ಸರಾಸರಿ ಜೀವಿತಾವಧಿ 20 ವರ್ಷಗಳು. ಈ ಜೀವಿತಾವಧಿಗಳ ಮೇಲೂ ಸಹ ಸಾಕಷ್ಟು ಸಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇನ್ನೊಂದು ಕೇಳ್ಬೋದು, ಅತಿ ಹೆಚ್ಚು ಜೀವಿತಾವಧಿಯನ್ನು ಹೊಂದಿರುವಂಥ ಪ್ರಾಣಿ ಯಾವುದು ಅಂತ ಕೇಳಿದಾಗ ಅದು ಆಮೆ, 150 ವರ್ಷ ಬದುಕ್ತದೆ. ಮಾನವನ ಒಂದು ಜೀವಿತಾವಧಿ ಎಷ್ಟು ಅಂತ 70ರಿಂದ 80 ವರ್ಷ. ಇದಿಷ್ಟು ನಿಮಗೆ ಮಾಹಿತಿ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ನೋಡಿ. ಕೆಳಗಿನವುಗಳಲ್ಲಿ ಏಕದಳ ಧಾನ್ಯಕ್ಕೆ ಉದಾಹರಣೆ ಡ್ಯಾಶ್. ರಾಗಿ, ತೊಗರಿ, ಕಡಲೆ, ಶೇಂಗಾ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ರಾಗಿ ಒಂದು ಏಕದಳ ಧಾನ್ಯಕ್ಕೆ ಒಂದು ಉದಾಹರಣೆ ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ. ಚಿಪ್ಕೋ ಚಳವಳಿಯನ್ನು ಮಾಡಿದವರು ಯಾರು? ಪಾಂಡುರಂಗ ಹೆಗಡೆ, ಸಾಲು ಮರದ ತಿಮ್ಮಕ್ಕ, ಸುಂದರ್ಲಾಲ್ ಬಹುಗುಣ, ಸಲೀಂ ಅಲಿ. ಪಕ್ಷಿ ಪ್ರೇಮಿ ಅಂತ ಯಾರಿಗೆ ಕರೀತಾರೆ? ಸಲೀಂ ಅಲಿ ಅವರನ್ನು ಪಕ್ಷಿ ಪ್ರೇಮಿ ಅಂತ ಕರೀತಾರೆ. ವೃಕ್ಷ ಮಾತೆ ಅಂತ ಯಾರಿಗೆ ಕರೀತಾರೆ? ಸಾಲು ಮರದ ತಿಮ್ಮಕ್ಕ ಇವರನ್ನು ವೃಕ್ಷ ಮಾತೆ ಎಂದು ಕರೆಯುತ್ತಾರೆ. ಇದಿಷ್ಟು ಮಾಹಿತಿ ನಿಮ್ಗೆ ಗೊತ್ತಿರಲಿ. ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ಸುಂದರ್ಲಾಲ್ ಬಹುಗುಣ ಅವರನ್ನು ಚಿಪ್ಕೋ ಚಳವಳಿಯ ಪಿತಾಮಹ ಎಂದು ಕರೆಯುತ್ತಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ನೆಕ್ಸ್ಟ್ ಕ್ವಶನ್, ಗಾಳಿಯಲ್ಲಿ ಶೇಕಡಾವಾರು ಆಮ್ಲಜನಕದ ಪ್ರಮಾಣ ಎಷ್ಟು ಅಂತ ಕೇಳಿದೆ. ಆಪ್ಷನ್ ಎ 78%, ಬಿ 21%, ಸಿ 0.04%, ಡಿ 0.96% ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 21%. ಇದು ಗಾಳಿಯಲ್ಲಿರುವಂಥ ಒಂದು ಆಮ್ಲಜನಕದ ಪ್ರಮಾಣ ಆಗಿದೆ. Option B is the right answer. Okay, next ನೋಡಿ. ಗೋಳದ ನೀಲಿ ಬಣ್ಣವು ಈ ಕೆಳಗಿನವುಗಳ ಯಾವುದನ್ನು ಸೂಚಿಸುತ್ತದೆ? ನಕ್ಷೆಯಲ್ಲಿ ಅಥವಾ ಗೋಳದಲ್ಲಿ ನೀಲಿ ಬಣ್ಣ ಯಾವುದನ್ನು ಸೂಚಿಸುತ್ತದೆ? ಆಪ್ಷನ್ ಎ ಭೂಭಾಗ, ಬಿ ಕಾಡುಗಳ ಪ್ರದೇಶ, ನೀರಿನಿಂದ ಆವೃತವಾಗಿರುವ ಭಾಗ, ಬೆಟ್ಟಗಳ ಪ್ರದೇಶ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಯಾವುದು? ನೀರಿನಿಂದ ಆವೃತವಾಗಿರುವಂಥ ಭಾಗವನ್ನು ಯಾವುದು ಗೋಳದಲ್ಲಿ ನೀಲಿ ಬಣ್ಣವು ಸೂಚಿಸುತ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ.
ಕೆಳಗಿನ ಯಾವ ಆಹಾರದ ಪೋಷಕಾಂಶಗಳನ್ನು ದೇಹದ ರಕ್ಷಣೆಗೆ, ಆರೋಗ್ಯಕ್ಕೆ ಸಹಕರಿಸುವ ಆಹಾರ ಎಂದು ಕರೆಯುವರು? ಶರ್ಕರೆಗಳು ಅಥವಾ ಲಿಪಿಡ್ಗಳು, ಪ್ರೋಟೀನ್ಗಳು, ವಿಟಮಿನ್ಗಳು, ನೀರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ಗಳು. ವಿಟಮಿನ್ಗಳು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಪ್ರಾಣಿಗಳಿಂದ ಪಡೆಯುವ ಆಹಾರ ಡ್ಯಾಶ್: ಭತ್ತ, ರಾಗಿ, ಮೊಟ್ಟೆ, ಹಣ್ಣುಗಳು. ಪ್ರಾಣಿಗಳಿಂದ ನಮಗೆ ಯಾವ ಆಹಾರ ಸಿಗ್ತದೆ ಪಡೆಯುವ? ಭತ್ತನ, ರಾಗಿನ, ಮೊಟ್ಟೆನ, ಹಣ್ಣು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಟ್ಟೆ. ಕೋಳಿಯಿಂದ ನಮ್ಮ ಮೊಟ್ಟೆ ಸಿಗುತ್ತೆ, ಹೌದಾ? ಹಾಗಾಗಿ ಇದೊಂದು ಪ್ರಾಣಿಯಿಂದ ಸಿಗುವಂಥ ಒಂದು ಆಹಾರವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ. ಕೆಳಗಿನವುಗಳಲ್ಲಿ ಸಿರಿಧಾನ್ಯಕ್ಕೆ ಉದಾಹರಣೆ ಡ್ಯಾಶ್: ರಾಗಿ, ತೊಗರಿ, ಕಡಲೆ, ಶೇಂಗಾ. ಯಾವುದಕ್ಕೆ ನಾವು ಸಿರಿಧಾನ್ಯಗಳನ್ನು ನಾವು ಬರಗಾಲದ ಮಿತ್ರರು ಅಂತ ಕರಿತೀವಿ? ಯಾಕಂದರೆ ಅವು ಕಡಿಮೆ ನೀರಿನಲ್ಲಿ ಬೆಳೆಯುವಂಥ ಒಂದು ಬೆಳೆಗಳಾಗಿವೆ. ಹಾಗಾದರೆ ಸಿರಿಧಾನ್ಯಕ್ಕೆ ಉದಾಹರಣೆ ಯಾವುದು? ರಾಗಿ ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ನೋಡಿ. ಚಿತ್ರದಲ್ಲಿ ತೋರಿಸಿರುವಂತೆ ಎಕ್ಸ್ ಎಂಬ ಪಾತ್ರೆಯಲ್ಲಿನ ನೀರನ್ನು ವೈ ಎಂಬ ಪಾತ್ರೆಗೆ ಸುರಿದಿದೆ. ಹಾಗಾದರೆ ಈ ಕೆಳಗಿನ ಯಾವ ಭೌತಿಕ ಪರಿಮಾಣದಲ್ಲಿ ಬದಲಾವಣೆ ಉಂಟಾಗುತ್ತದೆ ಕೇಳಿದ್ದಾರೆ. ಎಕ್ಸ್ ಮತ್ತು ವೈ ಅಂತ ಚಿತ್ರ ಕಾಣಿಸ್ತಾ ಇದೆಯಾ? ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಎ, ಇದು ಒಂದು ಗಾತ್ರಕ್ಕೆ ಉದಾಹರಣೆಯಾಗಿದೆ. ಗಾತ್ರದಲ್ಲಿ ನಾವು ವ್ಯತ್ಯಾಸವನ್ನು ಕಾಣ್ಬೋದು. ಓಕೆ, ನೆಕ್ಸ್ಟ್ ನೋಡಿ. ಯಾವ ಗ್ರಹವು ವಾರ್ಷಿಕ ಚಲನೆಗಿಂತ ಹೆಚ್ಚಿನ ಕಾಲವನ್ನು ದೈನಂದಿನ ಚಲನೆಗೆ ತೆಗೆದುಕೊಳ್ಳುತ್ತದೆ? ಬುಧ, ಶುಕ್ರ, ಭೂಮಿ, ಮಂಗಳ. ನೀವು ಗ್ರಹಗಳ ಬಗ್ಗೆ ಗೊತ್ತಿರಬೇಕಂದ್ರೆ ನಮಗೆ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರುಗ್ರಹ. ಹಾಗೆ ನಾವು ಯಾವ ಗ್ರಹದ ಮೇಲೆ ವಾಸಿಸ್ತಾ ಇದ್ದೀವಿ? ನಾವು ಭೂಮಿ ಎಂಬ ಗ್ರಹದ ಮೇಲೆ ನಾವು ವಾಸಿಸ್ತಾ ಇದ್ದೀವಿ. ಓಕೆ, ಸರಿಯಾದ ಉತ್ತರ ಯಾವುದು? Option B. ಈ ಒಂದು ಪ್ರಶ್ನೆಗೆ ಆಪ್ಷನ್ ಶುಕ್ರ ಗ್ರಹವು ವಾರ್ಷಿಕ ಚಲನೆಗಿಂತ ಹೆಚ್ಚಿನ ಕಾಲವನ್ನು ದೈನಂದಿನ ಚಲನೆಗೆ ತೆಗೆದುಕೊಳ್ಳುತ್ತದೆ. ನೆಕ್ಸ್ಟ್ ಕ್ವಶನ್, ಜೀವಿಗಳು ಉಸಿರಾಡುವಾಗ ಡ್ಯಾಶ್ ಅನ್ನು ಹೊರಬಿಡುತ್ತವೆ. ಏನನ್ನು ಬಿಡುತ್ತವೆ? ಇಂಗಾಲದ ಡೈಆಕ್ಸೈಡ್, ಇಂಗಾಲ, ಆಮ್ಲಜನಕ, ಸಾರಜನಕ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಇಂಗಾಲದ ಡೈಆಕ್ಸೈಡ್. ನೆಕ್ಸ್ಟ್ ನೋಡಿ, ಗ್ರಹಗಳು ಉಂಟಾಗಲು ಕಾರಣ, ಸಾರಿ, ಗ್ರಹಣಗಳು ಉಂಟಾಗಲು ಕಾರಣ ಭೂಮಿಯ ಸುತ್ತುವಿಕೆ, ಭೂಮಿಯ ಪರಿಭ್ರಮಣ, ಚಂದ್ರನ ಪರಿಭ್ರಮಣ, ಭೂಮಿ ಮತ್ತು ಚಂದ್ರನ ಪರಿಭ್ರಮಣ. ಸರಿಯಾದ ಉತ್ತರ ಆಪ್ಷನ್ ಡಿ ಭೂಮಿ ಮತ್ತು ಚಂದ್ರರ ಪರಿಭ್ರಮಣದಿಂದ ಗ್ರಹಣಗಳು ಉಂಟಾಗ್ತವೆ. ಸೂರ್ಯಗ್ರಹಣ, ಚಂದ್ರಗ್ರಹಣ ಅಂತ ಹೇಳ್ತೀವಲ್ಲ, ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ನೀರಿನಲ್ಲಿ ಗಾಳಿ ಇರದಿದ್ದರೂ ಮೀನು ನೀರಿನಲ್ಲಿ ಬದುಕುತ್ತದೆ ಏಕೆ? ನೀರಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕರಗಿದ ಸ್ಥಿತಿಯಲ್ಲಿರುತ್ತದೆ. ಆಕ್ಸಿಜನ್ ಹೊಂದಿರುವ ಚಿಕ್ಕ ಜೀವಿಗಳನ್ನು ಮೀನು ತಿನ್ನುತ್ತದೆ. ನೀರಿನಲ್ಲಿ ಆಕ್ಸಿಜನ್ ಕರಗಿದ ಸ್ಥಿತಿಯಲ್ಲಿರುತ್ತದೆ. ಮೀನಿನ ಉಸಿರಾಟಕ್ಕೆ ಆಕ್ಸಿಜನ್ ಅವಶ್ಯಕತೆ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಸಿ, ನೀರಿನಲ್ಲಿ ಆಕ್ಸಿಜನ್ ಕರಗಿದ ಸ್ಥಿತಿಯಲ್ಲಿ ಇರ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕೆಳಗಿನ ಗುಂಪಿನಲ್ಲಿ ಎಷ್ಟು ನಕ್ಷತ್ರಗಳಿವೆ? ಸೂರ್ಯ, ಭೂಮಿ, ಚಂದ್ರ, ಧ್ರುವತಾರೆ, ಶುಕ್ರ. ಇವುಗಳಲ್ಲಿ ಎಷ್ಟು ನಕ್ಷತ್ರಗಳಿವೆ ಅಂತ ಕೇಳಿದ್ದಾರೆ. ನಕ್ಷತ್ರಗಳು ಯಾವ್ಯಾವ್ದು ಇದರೊಳಗೆ? ಆಪ್ಷನ್ ಎ 5 ಇದಾವ, 4, ಸಿ 3, ಡಿ 2. ಈ ಒಂದು ಗುಂಪಿನಲ್ಲಿ, ಈ ಒಂದು ಕೊಟ್ಟಂಥ ಅವರ ಗುಂಪಿನಲ್ಲಿ ಎಷ್ಟು ನಕ್ಷತ್ರಗಳಿದ್ದಾವೆ ಅಂತ ಕೇಳ್ತಿದ್ದಾರೆ. ಇಲ್ಲೊಂದು ಗುಂಪನ್ನು ಕೊಟ್ಟಿದ್ದಾರೆ, ಹೌದಾ? ಇಲ್ಲಿ ಎಷ್ಟು ನಕ್ಷತ್ರಗಳಿದ್ದಾವೆ ಅಂತ ಕೇಳ್ತಾ ಇದ್ದಾರೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 2 ನಕ್ಷತ್ರ. ಯಾವ್ಯಾವುದು? ಸೂರ್ಯ ಮತ್ತು ಧ್ರುವ ತಾರೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, option D is the right answer. ವಾಯುಗಳವು dash: ನೀರಾವಿಯ ಮಿಶ್ರಣ, ಮೋಡಗಳ ಮಿಶ್ರಣ, ಮಣ್ಣಿನ ಕಣಗಳ ಮಿಶ್ರಣ, ಅನಿಲಗಳ ಮಿಶ್ರಣ. ಆಪ್ಷನ್ ಡಿ ಅನಿಲಗಳ ಮಿಶ್ರಣ ಆಗಿದೆ. Option D is the right answer. Okay, next ನೋಡಿ, ಸ್ವಾಭಾವಿಕವಾಗಿ ದೊರೆಯುವ ಶುದ್ಧ ನೀರು ನದಿ ನೀರು, ಚಿಲುಮೆ ನೀರು, ಬಟ್ಟಿ ಇಳಿಸಿದ ನೀರು, ಮಳೆ ನೀರು. ಸರಿಯಾದ ಉತ್ತರ ಆಪ್ಷನ್ ಡಿ ಮಳೆ ನೀರು ಆಗಿದೆ. ನೆಕ್ಸ್ಟ್ ಕ್ವಶನ್, ನೆಕ್ಸ್ಟ್ ನೋಡಿ, ಆ ವಿದ್ಯುತ್ ಶಕ್ತಿಯಿಂದ ಶಬ್ದಶಕ್ತಿಯನ್ನಾಗಿ ಪರಿವರ್ತಿಸುವಂಥ ಸಾಧನ. Name the instrument which converts electrical energy into sound energy. Option A ಇಸ್ತ್ರಿಪೆಟ್ಟಿಗೆ, ವಿದ್ಯುತ್ ದೀಪ, ದೂರದರ್ಶನ, ಧ್ವನಿವರ್ಧಕ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಡಿ ಧ್ವನಿವರ್ಧಕ, ಸೌಂಡ್ ಸ್ಪೀಕರ್ ಅಂತ ಹೇಳ್ತೀವಲ್ಲ, ಆಪ್ಷನ್ ಡಿ ಸರಿಯಾದ, option D is the right answer. Next ನೋಡಿ, ಕೆಳಗಿನ ಯಾವ ಬದಲಾವಣೆಯು ತಪ್ಪಾಗಿದೆ? ಘನ ಕಾಯಿಸಿದಾಗ ದ್ರವ ಆಗ್ತದೆಯಾ? ಘನ ತಂಪು ಮಾಡಿದಾಗ ಅನಿಲ ಆಗ್ತದೆಯಾ? ದ್ರವ ತಂಪು ಮಾಡಿದಾಗ ಘನ ಆಗ್ತದೆಯಾ? ದ್ರವ ಕಾಯಿಸಿದಾಗ ಅನಿಲ ಆಗ್ತದೆ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಘನವನ್ನು ತಂಪು ಮಾಡಿದಾಗ ಏನಾಗ್ತದೆ? ಅನಿಲ ಸ್ಥಿತಿಗೆ ಬರ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. Option B is the right answer. Okay ವಿದ್ಯಾರ್ಥಿಗಳೇ, thanks for watching Kunabi brothers. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ಹಾಗೆ ನೋಟ್ಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.